ರಾಜ್ಯದಲ್ಲಿ ನಕಲಿ ವಕೀಲರ ಹಾವಳಿ ಹೆಚ್ಚಾಗ್ತಾ ಇದೆ ಅಂತ ರಾಜ್ಯ ವಕೀಲ ಪರಿಷತ್ ಅಧ್ಯಕ್ಷ ಮಿಟ್ಟಲಕೋಡ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಸಂಬಂಧ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಮಿಟ್ಟಲಕೋಡ, ರಾಜ್ಯದಲ್ಲಿ ಒಂದು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರ ವಕೀಲರು ನೋಂದಣಿ ಮಾಡಿಸಿಕೊಂಡಿದ್ದಾರೆ. ಇದರಲ್ಲಿ ಕೆಲವರು ನಕಲಿ ದಾಖಲೆ ಕೊಟ್ಟು ಎನ್ರೋಲ್ಮೆಂಟ್ ಮಾಡಿಸಿಕೊಂಡಿರೋದು ಗೊತ್ತಾಗಿದೆ. ಒಂದು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರ ವಕೀಲರ ಪೈಕಿ ಅರವತ್ತೆಂಟು ಸಾವಿರ ಮಂದಿ ಮಾತ್ರ ವಕೀಲರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲದೆ ಬೆಂಗಳೂರಿನಲ್ಲೂ ಹಲವರು ಡೂಪ್ಲಿಕೇಟ್ ವಕೀಲರಿದ್ದಾರೆ. ಈ ನಕಲಿ ವಕೀಲರಿಂದ ಸಾಕಷ್ಟು ತೊಂದರೆಯಾಗಿದೆ. ಬಾರ್ ಕೌನ್ಸಿಲ್ಗೆ ಬಂದ ಮಾಹಿತಿ ಆಧರಿಸಿ ದೂರು ನೀಡಲಾಗಿದೆ. ಈಗಾಗಲೇ ಸಾವಿರದ ಆರುನೂರ ಮೂವತ್ನಾಲ್ಕು ಮಂದಿ ಮಾತ್ರ ತಮ್ಮ ಸನ್ನದು ಅಮಾನತು ಮಾಡಿದ್ದಾರೆ. ಉಳಿದವರು ತಮ್ಮ ಸನ್ನದು ಸರೆಂಡರ್ ಮಾಡದಿದ್ದಲ್ಲಿ ಕಾನೂನು ಕ್ರಮ ಜರುಗಿಸಬೇಕಾಗುತ್ತೆ ಅಂತ ರಾಜ್ಯ ವಕೀಲ ಪರಿಷತ್ ಅಧ್ಯಕ್ಷ ಮಿಟ್ಟಲಕೋಡ ಎಚ್ಚರಿಕೆ ನೀಡಿದ್ದಾರೆ. ಇದೇ ವೇಳೆ ಕೆಲವು ಕಮರ್ಷಿಯಲ್ ವಾಹನಗಳಿಗೆ ವಕೀಲರ ಚಿಹ್ನೆ ಬಳಕೆ ಮಾಡ್ತಾ ಇದ್ದಾರೆ. ಇಂತಹ ಕೃತ್ಯಗಳನ್ನ ನಿಲ್ಲಿಸಬೇಕು. ವಕೀಲರ ಗೌರವಕ್ಕೆ ಧಕ್ಕೆ ತರುವ ಕೆಲಸ ಮಾಡುವವರ ವಿರುದ್ಧ ಕ್ರಮ ಆಗುತ್ತೆ ಅಂತ ವಾರ್ನಿಂಗ್ ನೀಡಿದ್ರು.
ಸುಮಾರು ಒಂದು ಲಕ್ಷ ಇಪ್ಪತ್ತೊಂಬತ್ತು ಸಾವಿರ ಮೇಲೆ ವಕೀಲರು ನೋಂದಾವಣಿಯಾಗಿದ್ದಾರೆ. ಅದರಲ್ಲಿ ಸುಮಾರು ವಕೀಲರು ಫೇಕ್ ಡಾಕ್ಯುಮೆಂಟನ್ನು ಕೊಟ್ಟು ಎನ್ರೋಲ್ಮೆಂಟ್ ಮಾಡ್ಕೊಂಡು ಹೋಗಿದ್ದಾರೆ. ಸೈಯದ್ ಸಾದ್ ತುಮಕೂರು ಅಂತೇಳಿ ಅವನ ಮೇಲೆ ಈಗಾಗಲೇ ಎಫ್ ಐ ಆರ್ ಆಗಿದೆ, ಎರಡುನೂರ ಇಪ್ಪತ್ತೈದು ಬಾರ್ ಎರಡು ಸಾವಿರದ ಇಪ್ಪತ್ತೈದು ತನಿಖೆ ನಡೀತಾ ಇದೆ. ಅದರ ಜೊತೆಗೆ ಸದಾನಂದ ಗೌಡ ಜಯನಗರ ತುಮಕೂರು ಅಂತ ಅವ್ರ ಮೇಲೆ ಮೂವತ್ತೆರಡು ಬಾರ್ ಎರಡು ಸಾವಿರದ ಇಪ್ಪತ್ತೈದು ಕೇಸ್ ನಂಬರ್ ನಡೀತಾ ಇದೆ. ಇವ್ರು ಏನು ಮಾಡಿದ್ದಾರೆ ಅಂದರೆ ಮಹಿಳೆ ಹೆಸರಲ್ಲೇ ಎನ್ರೋಲ್ಮೆಂಟ್ ನಂಬರನ್ನು ಹಾಕಿ ಸಬ್ ರಿಜಿಸ್ಟ್ರಲ್ಲಿ ಡಾಕ್ಯುಮೆಂಟ್ ಮಾಡೋದು ತಹಸೀಲ್ದಾರ್ ಆಫೀಸು ಮತ್ತು ರೆವಿನ್ಯೂ ಆಫೀಸಲ್ಲಿ ಮಾಡ್ತಾ ಇದ್ದಾರೆ. ಅವ್ರ ಮೇಲೆ ಕೇಸಾಗಿದೆ. ಸುವರ್ಣಲತಾ ಗಡಿಗಪ್ಪ ಅವರು ಅನ್ನೋರು ಸುಮಾರು ಒಂದು ಇಪ್ಪತ್ತು ಇನ್ಸ್ಟಿಟ್ಯೂಟ್ನಲ್ಲಿ ಅವರು ನೌಕರಿ ಮಾಡೋದನ್ನು ತೋರಿಸ್ತಾರೆ, ಸುಮಾರು ಇಪ್ಪತ್ತು ಇನ್ಸ್ಟಿಟ್ಯೂಟ್ನಲ್ಲಿ. ಬಟ್ ಅವರು ಎಲ್ಲೂ ಸಾಲಿನೇ ಕಲ್ತಿಲ್ಲ, ಬೇರೆ ಸ್ಟೇಟ್ನಲ್ಲಿ ಹೋಗಿ ಕೊಟ್ಟಿ ಮಾರ್ಕ್ಸ್ ಕಾರ್ಡ್ ಅಂತಂದು ಇಲ್ಲಿ ಎನ್ರೋಲ್ಮೆಂಟ್ ಮಾಡ್ಕೊಂಡು ಹೋಗ್ತಾರೆ. ಬೆಂಗಳೂರಲ್ಲಿ ಭಾಳ ಡೂಪ್ಲಿಕೇಟ್ ವಕೀಲರಿದ್ದಾರೆ, ಅವರು ಎನ್ರೋಲ್ಮೆಂಟೇ ಆಗಿಲ್ಲ, ಅವರು ವಕೀಲರು ಅಲ್ಲ, ಎಲ್ ಎಲ್ ಬಿನೂ ಕಲ್ತಿಲ್ಲ. ಈ ರೀತಿ ತುಂಬ ಜನರು ರಾಜ್ಯದಲ್ಲಿ ಮಾಡ್ತಾ ಇದ್ದಾರೆ. ಇದರಿಂದ ನಮ್ಮಲ್ಲಿ ನೋಂದಾವಣಿಯ ವಕೀಲರಿಗೆ ಗೌರವಕ್ಕೆ ಧಕ್ಕೆ ಬರ್ತಾ ಇದೆ. ಇಡೀ ರಾಜ್ಯದಲ್ಲಿ ಕಾನೂನು ಪದವಿಯನ್ನು ಮುಗಿಸಿ ಕಷ್ಟ ಸುಖಗಳನ್ನು ಮಾಡಿಕೊಂಡು ನ್ಯಾಯಯುತವಾಗಿ ನಿಸ್ವಾರ್ಥ ಸೇವೆಯನ್ನು ಮಾಡಿ ಅವರು ಕಕ್ಷಿದಾರರಿಗೆ ನ್ಯಾಯವನ್ನು ಕೊಡಿಸುವಂಥವ್ರಿಗೂ ಸಹ ಇಂಥ ನಕಲಿ ವಕೀಲರಿಂದ ತೊಂದರೆ ಆಗ್ತಾಯಿದೆ. ಸುಮಾರು ಒಂದು ಲಕ್ಷ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.